ಮೈಸೂರಲ್ಲಿ ಯತೀಂದ್ರ ಸಿದ್ದರಾಮಯ್ಯನವರು ಸಿದ್ದರಾಮಯ್ಯ ಸುಪುತ್ರ ಒಂದು ಸುಭಾಷಿತ ಹೇಳಿದ್ದಾರೆ ಸುಭಾಷಿತ ಅನ್ನೋದಕ್ಕಿಂತ ಗೋಲ್ಡನ್ ವರ್ಡ್ಸ್ ಏನು ಅಂತ ಹೇಳಿದ್ರೆ ಮಾಲ್ವಡಿ ಕೃಷ್ಣರಾಜ ಒಡೆಯರು ಏನು ಸೇವೆ ಮಾಡಿದ್ದಾರೆ ಕರ್ನಾಟಕಕ್ಕೆ ಅದಕ್ಕಿಂತ ಹೆಚ್ಚಾದ ಸೇವೆಯನ್ನ ಮೈಸೂರಿಗೆ ಸಿದ್ದರಾಮಯ್ಯನವರು ಮಾಡಿದ್ದಾರೆ ಅಂತ ಅವರ ತಂದೆ ಮೇಲೆ ಇರುವಂತ ದೂರವಾಮಿ ಅಭಿಮಾನ ಅಂತ ಹೇಳಿದ್ದಾರೆ ಅಷ್ಟು ಆ ಒಡೆಯರವರ ಕಾಣಿಕೆ ಈ ಕರ್ನಾಟಕಕ್ಕೆ ಹಳೆ ಮೈಸೂರಿಗೆ ಮತ್ತು ಮೈಸೂರು ಭಾಗಗೆ ಕೆ ಆರ್ ಎಸ್ ಅನ್ನ ಅವ್ರ ಮನೆಯಲ್ಲಿದ್ದಂತ ಒಡವೆಗಳನ್ನ ಬಾಂಬೆಯಲ್ಲಿ ಅಡಬಿಟ್ಟು ಕೆ ಆರ್ ಎಸ್ ಅನ್ನ ಕಟ್ಟಿದ್ವಿ ಇವತ್ತು ಆ ಕೆ ಆರ್ ಎಸ್ ಇಂದ ಮೈಸೂರು ಮಂಡ್ಯ ಬೆಂಗಳೂರು ನಾವು ಅನ್ನ ಇದ್ದೀವಿ ನೀರು ಕುಡಿತಾ ಇದ್ದೀವಿ ಕರ್ನಾಟಕಕ್ಕೆ ಶಕ್ತಿ ತಂದೋಗ್ತದೆ ಸೋಪ್ ಫ್ಯಾಕ್ಟರಿ ಇರ್ಬೋದು ಸಕ್ಕರೆ ಫ್ಯಾಕ್ಟರಿ ಇರ್ಬೋದು ವಿಶ್ವವಿದ್ಯಾಲಯ ಮೈಸೂರು ವಿಶ್ವವಿದ್ಯಾಲಯ ಸ್ಥಾಪನೆ ಮಾಡಬೇಕು ಆ ಕಾಲದಲ್ಲೇ ಸಾಮಾಜಿಕ ನ್ಯಾಯವನ್ನ ಕೊಡಬೇಕು ಅಂತ ಎಲ್ಲಾ ಜಾತಿ ಸಮುದಾಯಕ್ಕೂ ಆ ಒಂದು ಆ ಸಭೆಯಲ್ಲಿ ಅವಕಾಶ ಮಾಡಿಕೊಟ್ಟಂಥವ್ರು ಒಡೆಯರ ಕುಂಶಸ್ಥರು ಅಂಥವ್ರನ್ನ ಸಿದ್ದರಾಮಯ್ಯನವರು ಮೂಡಾ ಸೈಟಲ್ಲಿ ಹದಿನಾಲ್ಕು ಸೈಟು ನನಗೆ ಬೇಕು ಅಂತ ತಗೊಂಡವ್ರನ್ನ ಚಿನ್ನ ಅಡಬಿಟ್ಟು ಕೆ ಆರ್ ಎಸ್ ಅನ್ನು ಕಡ್ದಂಥವ್ರನ್ನ ಹೋಲಿಕೆ ಮಾಡೋದು ಎಷ್ಟು ಹಾಸ್ಯಾಸ್ಪದ ಹೋಲಿಕೆ ಮಾಡುವಂಥವ್ರು ನನಗೆ ಪುಣ್ಯ ಅಂತ ಹೇಳಿದ್ರೆ ಮಹಾತ್ಮ ಗಾಂಧೀಜಿಗೆ ಹೋಲಿಕೆ ಮಾಡಲಿಲ್ಲ ಅದು ಪುಣ್ಯ ಈ ತರ ಬೇಜವಾಬ್ದಾರಿ ಹೇಳಿಕೆಗಳನ್ನು ಕೊಟ್ಟು ಒಡೆಯರ ಕುಟುಂಬಕ್ಕೆ ಅವಮಾನ ಮಾಡಿದ್ದಾರೆ ಮಹಾರಾಜರ ಕುಟುಂಬಕ್ಕೆ ಯಾರು ಈ ನಾಡಿಗೆ ಕಾಣಿಕೆಯನ್ನು ಕೊಟ್ಟರು ಈ ನಾಡಿಯನ್ನು ಸಮೃದ್ಧಿ ಮಾಡಿದ್ರು ಅವ್ರಿಗೆ ಅವಮಾನ ಮಾಡಿದ್ದಾರೆ ಇದು ಇಡೀ ಹಳೆ ಮೈಸೂರಿನ ಜನಕ್ಕೆ ಮಾಡುವಂಥ ಅವಮಾನ ಅಂತ ನಾನು ಕೂಡಲೇ ಅವರು ಇದರ ಬಗ್ಗೆ ಕ್ಷಮಾಪಣೆ ಕೇಳಬೇಕು ಆ ಕುಟುಂಬದ ಜೊತೆ ಹೋಲಿಕೆ ಮಾಡೋಕ್ಕೆ ಸಾಧ್ಯವೇ ಇಲ್ಲ ಅಂತ ಒಂದು ಕೆಲಸವನ್ನು ಆ ಒಂದು ಕುಟುಂಬದವರು ರಾಜವಂಶದ ಮಾಡಿದ್ದಾರೆ ಇದು ಅವರ ಬೇಜವಾಬ್ದಾರಿ ಹೇಳಿಕೆ ಅಂತ ನಾನು